Very good morning. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ, SSLC 2025ರ ಪರೀಕ್ಷೆ-3ರ ಗಣಿತ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಈ ಪೇಪರ್ ಏನಪ್ಪ ಅಂದರೆ, ಪರೀಕ್ಷೆ-3ನ್ನು ಬರೆದಂತಹ ವಿದ್ಯಾರ್ಥಿಗಳಿಗೆ ರೀಚೆಕ್, ರಿವ್ಯಾಲ್ಯೂಯೇಷನ್ ಮತ್ತು ಮಾರ್ಕ್ಸ್ ಕೌಂಟ್ ಮಾಡಲಿಕ್ಕೆ, 2025-26ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಒಂದು reference paper, very important reference paper ಆಗಿ ಯೂಸ್ ಆಗುತ್ತೆ. ಯಾವ ಕ್ವಶನ್ಸ್ ಎಕ್ಸಾಮಲ್ಲಿ ಬರಬಹುದು, ಹೌದಾ, ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಈ ಕೀ ಆನ್ಸರ್ಸ್ಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ 1, ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು 8 ಪ್ರಶ್ನೆಗಳಿರ್ತಾವೆ, ಒಂದು ಅಂಕದ್ದು, 8 ಅಂಕಕ್ಕೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ, P of x is equal to x cube minus 7 x square plus 5 x plus 1, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಉ ಅಂತ ಕೇಳಿದಾರ. 1, 2, 3, 0. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಸಿ, 3. ಕೇವಲ ಕೀ ಆನ್ಸರ್ಗಳನ್ನ ಮಾತ್ರ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಎಕ್ಸ್ಪ್ಲನೇಷನ್ ಕೊಡೋದಿಲ್ಲ. ರೆಗ್ಯುಲರ್ ಲೈವ್ ಕ್ಲಾಸ್ಗಳಲ್ಲಿ ಇದರ ಎಕ್ಸ್ಪ್ಲನೇಷನ್ ನಿಮ್ಗೆ ಸಿಗುತ್ತೆ. Question number 2, x plus 2 x minus 3 is equal to 0, ಈ ಸಮೀಕರಣದ ಮೂಲಗಳು. ಆಪ್ಷನ್ ಎ -2 ಮತ್ತು -3, ಆಪ್ಷನ್ ಬಿ -2 ಮತ್ತು 3, ಆಪ್ಷನ್ ಸಿ 2 ಮತ್ತು 3, ಆಪ್ಷನ್ ಡಿ 2 ಮತ್ತು -3. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಬಿ -2 ಮತ್ತು 3. ಕ್ವಶನ್ ನಂಬರ್ 3, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವು. Option A, S n is equal to n by 2, option B, S n is equal to n into n plus 1, option C, S n is equal to n square, option D, S n is equal to n into n plus 1 divide by 2. ಹಾಗಾದರೆ ಸರಿಯಾದ ಉತ್ತರ option D, S n is equal to n into n plus 1 divide by 2. ಪ್ರಶ್ನೆ 4, ಚಿತ್ರದಲ್ಲಿ ತ್ರಿಭುಜ ABC ಸಮ ತ್ರಿಭುಜ DEFಗೆ AB is equal to 5 centimeter, BC is equal to 10 centimeter, DE is equal to 3 centimeter ಆದರೆ EPಯ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಹಂಗಾರೆ EPಯ ಬೆಲೆ ಆಪ್ಷನ್ ಎ 6 ಸೆಂಟಿಮೀಟರ್, ಹೌದಾ? ಸಾರಿ, EP ಅಲ್ಲ, EFನ ಬೆಲೆ ಆಪ್ಷನ್ ಎ 6 ಸೆಂಟಿಮೀಟರ್, ಆಪ್ಷನ್ ಬಿ 4 centimetre, option C 7 centimetre, option D 5 centimetre. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 6 ಸೆಂಟಿಮೀಟರ್.
ಪ್ರಶ್ನೆ 5, sec A is equal to 2 by root 3 ಆದರೆ ಕಾಸ್ ಎಯ ಬೆಲೆ? Option A 2, option B 2 by root 3, option C root 3, option D root 3 by 2. ಹಾಗಾದರೆ ಸರಿಯಾದ ಉತ್ತರ option D root 3 by 2. Next question, ಪ್ರಶ್ನೆ 6, ಆರ್ ತ್ರಿಜ್ಯವುಳ್ಳ ಒಂದು ಘನ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. Option A pi r square, option B 2 pi r square, option C 3 pi r square, option D 4 pi r square. R ತ್ರಿಜ್ಯವುಳ್ಳ ಒಂದು ಘನ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ option C 3 pi r square. ಪ್ರಶ್ನೆ 7, ಒಂದು ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ 2 -3 ಬಿಂದುವಿನಲ್ಲಿ ಅರ್ಧಿಸುತ್ತವೆ. ಒಂದು ಕರ್ಣದ ಒಂದು ಅಂತ್ಯ ಬಿಂದುವಿನ ನಿರ್ದೇಶಾಂಕಗಳು 1 4 ಆದರೆ ಅದೇ ಕರ್ಣದ ಮತ್ತೊಂದು ಅಂತ್ಯ ಬಿಂದುವಿನ ನಿರ್ದೇಶಾಂಕಗಳು? Option A 3 10, option B 3 -10, option C -3 10, option D -3 -10. ಹೌದಾ? ಹಂಗಾರೆ ಸರಿಯಾದ ಉತ್ತರ ಆಪ್ಷನ್ ಬಿ 3 -10. ನೆಕ್ಸ್ಟ್ ಪ್ರಶ್ನೆ 8, P of E is equal to 0.05 ಆದರೆ ಇ ಅಲ್ಲದ ಘಟನೆಯ ಸಂಭವನೀಯತೆ? Option A 0.95, option B 0.05, option C 1, option D 0.9. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ 0.05. ಟೋಟಲ್ 100 ಇರ್ತದೆ. ಹಂಗಾರೆ 0.05 ಬಿಟ್ಟು ಉಳಿದಿದ್ದೆಷ್ಟು? 0.95. ಹಂಗಾರೆ ಸರಿಯಾದ ಉತ್ತರ ಆಪ್ಷನ್ ಎ. ಮುಖ್ಯ ಪ್ರಶ್ನೆ 2, ಪ್ರತಿ ಪ್ರಶ್ನೆಗೆ ಒಂದಂಕ, ಒಟ್ಟು 8 ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, 3x plus 5y plus 8 is equal to 0 ಮತ್ತು 6x plus 10y plus 16 is equal to 0 ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರಗಳನ್ನು ಹೊಂದಿವೆ? ಹೌದಾ? ಉತ್ತರ ಅಪರಿಮಿತ ಸಂಖ್ಯೆ, ಅಪರಿಮಿತ ಸಂಖ್ಯೆ ಪರಿಹಾರಗಳನ್ನು ಹೊಂದಿವೆ. ಪ್ರಶ್ನೆ 10, P of x is equal to x square minus 5 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. P of x is equal to x square minus 5. P of x ಏನಪ್ಪ ಅಂದ್ರೆ ಶೂನ್ಯತೆ, ಹಂಗಾರೆ x square minus 5, minus ಫೈವನ್ನು ಏನಪ್ಪ ಅಂದರೆ LHS side ತಗೊಂಡ್ರೆ, ಹೌದಾ, 5 is equal to x square ಆಗ್ತದೆ. ಹಂಗಾರೆ ಸ್ಕ್ವೇರನ್ನು ಈ ಕಡೆ ತಂದರೆ ಸ್ಕ್ವೇರ್ ರೂಟ್ ಆಗ್ತದೆ. ಹಂಗಾರೆ ಏನಪ್ಪ ಅಂದ್ರೆ square root of 5 is equal to x. So x is equal to plus or minus square root of 5.
ಬಹುಪದೋಕ್ತಿಯ ಶೂನ್ಯತೆಗಳು ಯಾವಪ್ಪ ಅಂದರೆ plus root five or minus root five. Question number 11, a x square plus c is equal to minus b x. ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. A x square plus b x plus c is equal to 0. ಪ್ರಶ್ನೆ 12, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 2n plus 3 ಆಗಿದೆ. ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ a one is equal to 2n plus 3. ಹಂಗಾರೆ ಏನಪ್ಪ ಅಂದರೆ 2 into 1 plus 3, ಹಂಗಾರೆ ಎರಡು ಒಂದಲೇ ಎರಡು, ಹೌದಾ? ಮೂರು ಆ್ಯಸ್ it is, ಎರಡು ಪ್ಲಸ್ ಮೂರು, a one is equal to 5 ಆಯಿತು. ಇನ್ನು a two, 2 into n plus 3, 2 into 2 plus 3 ಮಾಡ್ಕೊಳ್ತೀವಿ. ಹಂಗಂದ್ರೆ ಎರಡು ಎರಡಲೆ ನಾಲ್ಕು, ನಾಲ್ಕು ಪ್ಲಸ್ ಮೂರು, a two is equal to 7. ಇನ್ನು ಸಾಮಾನ್ಯ ವ್ಯತ್ಯಾಸ ಡಿ is equal to, ಸಾಮಾನ್ಯ ವ್ಯತ್ಯಾಸ d is equal to 2. A one 5 ಇದೆ, ಎ ಟು 7 ಇದೆ, ಹೌದಾ? ಸೆವೆನ್ ಮೈನಸ್ ಫೈವ್ ಮಾಡಿದಾಗ ಡಿ ಏನು, a two minus a one ಮಾಡಿದಾಗ ಟು ಬರ್ತದೆ. ಪ್ರಶ್ನೆ 13, ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಹಾಗೂ ಎಕ್ಸ್ why you A ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಕೋನ BAY 50 degree ಆದರೆ ಕೋನ OAB ಅಳತೆಯನ್ನು ಕಂಡುಹಿಡಿಯಿರಿ. ಹೌದಾ? ಹಂಗಾರೆ ನೋಡ್ರಿ, ಇಲ್ಲಿದೆ ಯಾವುದು? OAB, ಇದರ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಂಗಾರೆ ಕೋನ OAB is equal to ಕೋನ OAY, OAY minus ಕೋನ ಏನಪ್ಪ ಅಂದ್ರೆ BAY, ಕೋನ BAY. ಹಂಗಾರೆ ಕೋನ ಎ ಏನಪ್ಪ ಅಂದರೆ ಕೋನ OAY ಎಷ್ಟಿದೆ? 90 ಡಿಗ್ರಿ ಇದೆ. OAY ಎಷ್ಟಿದೆ? 90 ಡಿಗ್ರಿ ಇದೆ. ಆಮೇಲೆ ಕೋನ BAY ಎಷ್ಟಿದೆ ಅಂದರೆ 50 ಡಿಗ್ರಿ ಇದೆ. BAY ಎಷ್ಟಿದೆ? 50 ಡಿಗ್ರಿ ಇದೆ. 90 ಡಿಗ್ರಿಯಲ್ಲಿ 50 ಡಿಗ್ರಿಯನ್ನು ಕಳೆದಾಗ ಕೋನ OAB 40 degree ಬರ್ತದೆ, ಹೌದಾ? ಇನ್ನು ಪ್ರಶ್ನೆ 14, ಕೊಟ್ಟಿರುವ ಚಿತ್ರದಲ್ಲಿ ಲಘು ವೃತ್ತಖಂಡವನ್ನು ಹೆಸರಿಸಿ. ಲಘು ವೃತ್ತಖಂಡ ಯಾವುದಪ್ಪ ಅಂದರೆ APB, ಬಣ್ಣ ಬಳಿಯಲಾಗಿರುವಂಥ ಭಾಗ APB. ಪ್ರಶ್ನೆ 15, ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. V is equal to 4/3 pi r cube ಘನಮಾನ. ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ V is equal to volume 4/3 pi r cube ಘನಮಾನ.
ಪ್ರಶ್ನೆ 16, ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸುವ ಪ್ರಯೋಗದಲ್ಲಿ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆ N of S is equal to H ಮತ್ತು ಟಿ, ಟೋಟಲ್ ಎರಡು ಬರ್ತವೆ, ಹೆಡ್ ಮತ್ತು ಟೇಲ್. ಹಂಗಾರೆ N of A is equal to H ಒಂದು, ಹಾಗಾದರೆ ಹೆಡ್ ಪಡೆಯುವಂಥ ಒಂದು. ಹಂಗಾರೆ P of A is equal to N of A upon N of S, ಹಂಗಾರೆ 1/2. ಉತ್ತರ ಎಷ್ಟು ಬರ್ತದೆ? 1/2. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಏನು ಕೆಳಗಿನ ಪ್ರಶ್ನೆಗಳಿಗೆ 2 ಅಂಕ ನೀಡಲಾಗಿದೆ. ಒಟ್ಟು 8 ಪ್ರಶ್ನೆಗಳಿರ್ತವೆ, 8 8 16 ಅಂಕ. ಪ್ರಶ್ನೆ 17, ಪ್ರತಿ ಎಕ್ಸಾಮಲ್ಲಿ ಅದೊಂದು ಫಿಕ್ಸ್ ಇರ್ತದೆ, ಸಾಧಿಸಿ ಅಂತ. 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಉತ್ತರ 3 + √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅಂದರೆ 3 + √2 is equal to a by b ಆಗುವಂತೆ ಎ ಮತ್ತು b, b is not equal to 0ಗಳು ಸಹ ಅವಿಭಾಜ್ಯಗಳಾಗಿವೆ. ಹಾಗಾದರೆ √2 is equal to a by b minus 3, plus 3 ಇದ್ದಿದ್ದು ಏನಪ್ಪ ಅಂದ್ರೆ RHS side ಹೋದರೆ -3 ಆಗ್ತದೆ. ಹಾಗಾದ್ರೆ ಮರು ಜೋಡಿಸಿದಾಗ √2 is equal to a minus 3b divided by b. A ಮತ್ತು ಬಿಗಳು ಪೂರ್ಣಾಂಕಗಳಾಗಿರೋದ್ರಿಂದ a minus 3b divide by b ಇವು ಭಾಗಲಬ್ಧವಾಗಿದೆ. ಆದರೆ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. 3 + √2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ 3 + √2 ಒಂದು ಅಭಾಗಲಬ್ಧ ಸಂಖ್ಯೆ. ಪ್ರಶ್ನೆ 18, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳಿಗೆ ಜೋಡಿಯನ್ನು ಬಿಡಿಸಿ. 2x plus y is equal to 6, x plus y is equal to 4. ಹಾಗಾದರೆ 2x plus y is equal to 6 ಸಮೀಕರಣ 1 ತೆಗೆದುಕೊಳ್ತೀವಿ, x plus y is equal to 4 ಸಮೀಕರಣ 2 ತೆಗೆದುಕೊಳ್ತೀವಿ. ಆಮೇಲೆ ಏನಪ್ಪ ಅಂದರೆ ಸೈನ್ ಚೇಂಜ್ ಮಾಡ್ಕೊಳ್ತೀವಿ, ಪ್ಲಸ್ ಇದ್ದಲ್ಲೆಲ್ಲ ಮೈನಸ್ ಮಾಡ್ಕೊಂಡ್ವಿ. ಹಾಗಾದರೆ ಏನಪ್ಪ ಅಂದರೆ 2 ಎಕ್ಸಲ್ಲಿ ಎಕ್ಸ್ ಹೋದರೆ ಎಕ್ಸ್ ಉಳಿತು, ವೈ ವೈ ಕ್ಯಾನ್ಸಲ್ ಆಗ್ತದೆ, 6ಅಲ್ಲಿ -4 2 ಉಳಿತದೆ. ಹಾಗಾದ್ರೆ x is equal to 2. ಹಾಗಾದ್ರೆ x is equal to 2 ಅನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ 2x plus y is equal to 6 ಇತ್ತು. ಹಾಗಾದ್ರೆ 2 into 2 plus y is equal to 6 ಆಗ್ತದೆ. 2 2 4 plus y is equal to 6. ಹಂಗಾರೆ y is equal to 6 minus 4, ಹಂಗಾರೆ y is equal to 2. ಆದ್ದರಿಂದ x is equal to 2 ಮತ್ತು y is equal to 2. ಆಮೇಲೆ ಪರ್ಯಾಯ ವಿಧಾನವನ್ನು ಬಳಸಿ ನೀವೇನಾದರೂ ಉತ್ತರವನ್ನು ಪಡೆದಿದ್ದನ್ನು 2 ಅಂಕ ಸಿಗ್ತದೆ. ಪ್ರಶ್ನೆ 19, x square plus 10x plus 21 is equal to 0. ಈ ವರ್ಗೀಕರಣ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ X square plus 10x plus 21 is equal to 0. ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಸ್ಪ್ಲಿಟ್ ಮಾಡಿ ಬರ್ಕೋತೀವಿ ಟೆನ್ ಎಕ್ಸನ್ನು, ಹೌದಾ? ಹೆಂಗಪ್ಪ ಅಂದರೆ x square plus seven x plus three x, seven x plus three x 10x ಆಗ್ತದೆ. ಅದನ್ನು ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ. ಹಾಗಾದರೆ ಏನಪ್ಪ ಅಂದರೆ x square plus seven x plus three x plus 21 is equal to 0. ಹಾಗಾದ್ರೆ ಎಕ್ಸನ್ನು ಕಾಮನ್ ತೆಗೆದುಕೊಳ್ತೀವಿ. X into x plus seven plus three common ತೆಗೆದುಕೊಂಡು x plus seven is equal to 0. ಹಾಗಾದರೆ ಏನಪ್ಪ ಅಂದರೆ ಎಕ್ಸ್ ಪ್ಲಸ್ ಸೆವೆನ್ ಎರಡರಲ್ಲೂ ಕಾಮನ್ ಇದೆ, ಅದನ್ನು ಒಂದು ಸೈಡ್ ಬರ್ಕೊಂಡ್ವಿ. ಆಮೇಲೆ x plus three uncommon thing ಇದೆ, ಅದನ್ನು ಒಂದು ಸೈಡ್ ಬರ್ಕೊಂಡ್ವಿ. ಹಾಗಾದ್ರೆ x plus seven x plus three is equal to 0, x plus seven is equal to 0, x plus three is equal to 0, ಹೌದಾ? ಹಾಗಾದ್ರೆ x is equal to minus seven ಆಗ್ತದೆ, x is equal to minus three. ಪರ್ಯಾಯ ವಿಧಾನವನ್ನು ಬಳಸಿಬಿಡಿಸಿದ್ರು ನಿಮ್ಗೆ ಅಂಕ ಸಿಗ್ತದೆ, ಎರಡು ಅಂಕ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ ಏನು ಕೇಳಿದ್ದಾರೆ, ನೀವು ಮೇಲಿಂದಾದರೂ ಬಿಡಿಸ್ಬೋದು, ಕೆಳಗಿಂದಾದರೂ ಬಿಡಿಸ್ಬೋದು. X square plus six x plus nine is equal to 0. ಈ ವರ್ಗ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ x square plus six x plus nine is equal to 0 ಇದು ಯಾವ ರೂಪದಲ್ಲಿದೆಯಪ್ಪ ಅಂದರೆ x square plus b x plus c is equal to 0 ರೂಪದಲ್ಲಿದೆ. ಹಾಗಾದ್ರೆ ಎ is equal to 1, B is equal to 6, C is equal to 9. ಹಾಗಾದ್ರೆ ಶೋಧಕ ಏನು? B square minus four a c. ಹಾಗಾದ್ರೆ ಬಿ ಎಷ್ಟು, ಬೆಲೆ ಎಷ್ಟಿದೆ? ಆರಿದೆ. ಹಾಗಾದ್ರೆ ಆರು ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎದ ಬೆಲೆ ಒಂದಿದೆ, ಸಿದ ಬೆಲೆ ಒಂಬತ್ತಿದೆ. ಬೆಲೆಗಳನ್ನ ಆ್ಯಸ್ it is ತುಂಬ್ಕೊಂಡ್ವಿ. ಹಂಗಾರೆ ಆರು ಸ್ಕ್ವೇರ್ 36 ಆಯಿತು. ಆಮೇಲೆ ನಾಲ್ಕು ಒಂದಲೇ ನಾಲ್ಕು, ಆಮೇಲೆ ಒಂಬತ್ತು ನಾಲ್ಕಲೇ 36, ಹೌದಾ? ಹಂಗಾರೆ ಮೂವತ್ತಾರಲ್ಲಿ 36 ಹೋದರೆ ಸೊನ್ನೆ. ಶೋಧಕ ಎಷ್ಟು? ಸೊನ್ನೆ. ಮೂಲಗಳು ವಾಸ್ತವ ಮತ್ತು ಸಮ. ಸೊನ್ನೆ ಬಂದ್ರೇನು? ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಸಮ. ಇನ್ನು ಪ್ರಶ್ನೆ 20, 1 5 9 ಈ ಸಮಾಂತರ ಶ್ರೇಣಿಯ ಮೊದಲ 16 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ a plus five plus nine plus 13 plus on, ಹೌದಾ? ಮೊದಲ ಪದ a is equal to 1 ಆಗ್ತದೆ. ವ್ಯತ್ಯಾಸ d is equal to five minus one is equal four ಆಗ್ತದೆ. ಆಮೇಲೆ ಎಷ್ಟನೇ ಪದ ಕಂಡುಹಿಡಿ ಅಂತ ಹೇಳಿದ್ದಾರೆ? ಎಸ್ 16, 16ನೇ ಪದದ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಹಂಗಾರೆ ಎನ್ is equal to 16 ಆಗ್ತದೆ, ಹೌದಾ? S is equal to 16, S 16ನ್ನು ಕಂಡುಹಿಡಿಬೇಕು. ಹಂಗಾರೆ S n is equal to n by two, two a plus n minus one into d. ಹಂಗಾರೆ S20, S20, S20 ಅಲ್ಲ, S16, ಪ್ರಿಂಟಿಂಗ್ ಮಿಸ್ಟೇಕ್ ಆಗಿರೋದು. 16 by two, two into one plus 16 minus one into four. ಹಂಗಾರೆ S 16, 16 divided by two ಇತ್ತು. ಇದನ್ನು ಏನಪ್ಪ ಅಂದರೆ ನಾವು ಕಡ್ತಾ ಹೊಡಿತೀವಿ. ಎಷ್ಟು ಉಳಿತದೆ? ಎಂಟು ಉಳಿತದೆ. ಆಮೇಲೆ ಎರಡು ಒಂದಲೇ ಎರಡು, ಸಿಂಪ್ಲಿಫೈ ಮಾಡಿದ್ವಿ. 16 ಮೈನಸ್ ಒಂದೆಷ್ಟು? 15 ಆಯಿತು. 15 ಇಂಟು ನಾಲ್ಕು ಬರ್ಕೊಂಡಿದ್ದೀವಿ. ಹಾಗಾದರೆ S 16 is equal to eight, ಹೌದಾ? 15 ನಾಲ್ಕಲೆ 60, ಟೂ ಪ್ಲಸ್ 60 ಅಂತ ಬರ್ಕೊಂಡ್ವಿ. ಇನ್ನು S 16 is equal to 8 ಇಂಟು 62, ಯಾಕಂದರೆ 60 plus 2, 60 plus 2 62 ಆಯಿತು. ಹಂಗಾರೆ ಅದನ್ನು ಬರ್ಕೊಂಡ್ವಿ. S 16 is equal to 62 into 8 ಮಾಡಿದಾಗ 496 ಬರ್ತದೆ. ಪ್ರಶ್ನೆ 21, ಕೊಟ್ಟಿರುವ ಚಿತ್ರದಲ್ಲಿ PA ಮತ್ತು PBಗಳು ಪಿ ಬಿಂದುವಿನಿಂದ ಓ ಕೇಂದ್ರವಿರುವ ವೃತ್ತಕ್ಕೆ ಸ್ಪರ್ಶಕಗಳಾಗಿವೆ. ಹೌದಾ? ಯಾವುದು? PA PB, ಹೌದಾ? ಯಾವುದರಿಂದ? ಓ ಬಿಂದುವಿನ ಏನು ಕೇಂದ್ರವಿರುವ ವೃತ್ತಕ್ಕೆ ಸ್ಪರ್ಶಕಗಳಾಗಿವೆ. OA 5 centimetre ಇದೆಷ್ಟಿದೆ? 5 centimetre ಇದೆ. OP 13 centimetre ಇದೆ. OP ಎಷ್ಟಿದೆ? 13 ಸೆಂಟಿಮೀಟ್ರ್ ಇದೆ. ಹೌದಾ? ಹಾಗಾದ್ರೆ PB ಕಂಡುಹಿಡಿಬೇಕು, ಇದನ್ನು ಕಂಡುಹಿಡಿಬೇಕು ನಾವು. ಓಕೆನಾ? ಹಾಗಾದ್ರೆ OA is equal to 5 centimetre, OP is equal to 13 centimetre, PB ಕಂಡುಹಿಡಿಬೇಕು. ತ್ರಿಭುಜ OAPಯಲ್ಲಿ ಕೋನ OAP is equal to 90 degree. ಸ್ಪರ್ಶ ಬಿಂದುವಿಗೆ ಎಳೆದ ತ್ರಿಜ್ಯವು ಲಂಬವಾಗಿರುತ್ತದೆ. ಸ್ಪರ್ಶ ಬಿಂದುವಿಗೆ ಎಳೆದ ತ್ರಿಜ್ಯವು ಲಂಬವಾಗಿರುತ್ತದೆ. ಆದ್ದರಿಂದ OP square is equal to OA square plus AP square. ಹಂಗಾರೆ OP ಎಷ್ಟಿದೆ? 13 ಸ್ಕ್ವೇರ್. OA ಎಷ್ಟಿದೆ? 5 ಇದೆ. ಹಂಗಾರೆ 5 ಸ್ಕ್ವೇರ್ AP square ನಾವು ಕಂಡುಹಿಡಿಬೇಕಾಗಿದೆ. ಹೌದಾ? ಹಂಗಾರೆ 13 ಸ್ಕ್ವೇರ್ ಏನಾಗ್ತದೆ? 169 ಆಗ್ತದೆ. 5 ಸ್ಕ್ವೇರ್ 25 ಆಗ್ತದೆ. Plus AP square as it is ಇಟ್ಕೊಂಡ್ವಿ. 169 is equal to 25 plus AP square. 169 ಏನಪ್ಪ ಅಂದ್ರೆ ಪ್ಲಸ್ 25 ಇದ್ದಿದ್ದು LHS side ಬಂದರೆ ಮೈನಸ್ ಆಗ್ತದೆ ಅದು. ಹಾಗಾದರೆ 169 minus 25 is equal to AP square. ಹಂಗಾರೆ 144 ಆಯಿತು. ಏನಪ್ಪ ಅಂದ್ರೆ ಸ್ಕ್ವೇರನ್ನು ಈ ಕಡೆ ತಂದು ಹಾಕ್ತೀವಿ. ತಂದು ಹಾಕಿದಾಗ ಸ್ಕ್ವೇರ್ ರೂಟ್ ಆಗ್ತದೆ. ಸ್ಕ್ವೇರ್ ರೂಟ್ ಆಫ್ ಒನ್ ಏನು square root of 144 is equal to AP. 144 square root ಇದೆ ಅಂದರೆ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಮಾಡಿದ್ರೆ 12 12 12 144. ಅದಕ್ಕೆ 12 is equal to AP. ಅದರಿಂದ AP is equal to 12 centimetre. AP is equal to BP is equal to 12 centimetre. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. ಹೌದಾ? ಮೇಲಿದ್ದ 12 ಸೆಂಟಿಮೀಟರ್ ಅಂತ ಕೆಳಗಿದ್ದು 12 ಸೆಂಟಿಮೀಟರ್ ಇರಬೇಕು. ಪ್ರಶ್ನೆ 22, ತ್ರಿಭುಜ ABCಯಲ್ಲಿ ಕೋನ ಬಿ 90 ಡಿಗ್ರಿ ಆದರೆ ಸೈನ್ ಥೀಟಾ ಮತ್ತು ಕಾಟ್ ಅಲ್ಫಾಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೈನ್ ಥೀಟಾ ಮತ್ತು ಕಾಟ್ ಅಲ್ಫಾಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಹಾಗಾದರೆ ನೋಡ್ರಿ, ಸೈನ್ ಥೀಟಾ ಅಭಿಮುಖ ಬಾಹು ವಿಸ್ತೀರ್ಣ, ಅಭಿಮುಖ ಬಾಹು ವಿಸ್ತೀರ್ಣ, ಅಭಿಮುಖ ಬಾಹುದು ಯಾವುದಿಲ್ಲಿ? BC. ಆಮೇಲೆ ವಿಸ್ತೀರ್ಣ ಯಾವುದಿಲ್ಲಿ? AC. ಹೌದಾ? ಹಾಗಾದ್ರೆ sine theta is equal to 3/5 ಆಯಿತು. ಇನ್ನು ಕಾಟ್ ಅಲ್ಫಾ ಪಾರ್ಶ್ವಬಾಹು, ಪಾರ್ಶ್ವಬಾಹು ಯಾವುದಿಲ್ಲಿ? BC. ಪಾರ್ಶ್ವಬಾಹು BC. ಅಭಿಮುಖ ಬಾಹು ಯಾವುದು? ಅಭಿಮುಖ ಬಾಹು AB, ಅಭಿಮುಖ ಬಾಹು AB. ಹೌದಾ? ಹಾಗಾದರೆ BC by AB cot alpha 3/4. ಪ್ರಶ್ನೆ 23, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 21 ಸೆಂಟಿಮೀಟರ್ ಮತ್ತು ತ್ರಿಜ್ಯಾಂತರ ಖಂಡದ ಕೋನವು 60 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ r is equal to 21 centimetre, theta is equal to 60 degree, A is equal to question mark. ಹಂಗಾರೆ A is equal to theta by 360 pi r square. ಹಂಗಾರೆ A is equal to theta ಎಷ್ಟಿದೆ? 60 ಡಿಗ್ರಿ ಇದೆ, divide by 360 into pi ಬೆಲೆ 22/7 into R ಬೆಲೆ 21, ಆರ್ ಸ್ಕ್ವೇರ್ ಇದೆ, ಹಂಗಾರೆ 21 ಇಂಟು 21. ಹಾಗಾದರೆ ಇಲ್ಲಿ ಏನು ಮಾಡ್ತೀವಿ ಅಂದರೆ ಕಡ್ತಾ ಹೊಡಿತೀವಿ. ಏನಪ್ಪ ಅಂದರೆ ಏಳು ಒಂದಲೇ ಏಳು ಒಂದಲೇ ಏಳು ಮೂರಲೆ, ಹೌದಾ? ಆಮೇಲೆ ಮೂರು ಒಂದಲೇ ಮೂರು ಒಂದಲೇ ಏನಪ್ಪ ಅಂದರೆ ಇಲ್ಲಿ ಅರವತ್ತೊಂದಲೇ, ಇಲ್ಲಿ ಅರವತ್ತಾರಲೆ, ಇಲ್ಲಿ ಮೂರು ಒಂದಲೇ, ಇಲ್ಲಿ ಮೂರು ಎರಡಲೆ, ಹಂಗಾರೆ ಎರಡು ಕೆಳಗಡೆ ಉಳಿತು ಡಿನಾಮಿನೇಟ್ರಲ್ಲಿ. ಹಾಗಾದರೆ ಏನಪ್ಪ ಅಂದರೆ A is equal to 22 into sorry 22 into 21 divide by 2 ಉಳಿದಿತ್ತು. ಹಂಗಾರೆ ಮತ್ತೆ ಇದನ್ನು ಕಡ್ತಾ ಹೊಡಿತೀವಿ, ಹೌದಾ? ಮತ್ತೆ ಕಡ್ತಾ ಹೊಡಿತೀವಿ, ಎರಡು ಒಂದಲೇ, ಎರಡು ಹನ್ನೊಂದಲೇ, ಹನ್ನೊಂದು ಇಂಟು 21 ಉಳಿತದೆ. ಹಂಗಾರೆ A is equal to 231 centimetre square. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ, ಹೌದಾ? ಮೇಲಿನ ಪ್ರಶ್ನೆಯನ್ನಾದರೂ ಉತ್ತರಿಸ್ಬೋದು ಅಥವಾ ಕೆಳಗಿನ ಪ್ರಶ್ನೆಯನ್ನಾದರೂ ಉತ್ತರಿಸ್ಬೋದು. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 14 ಸೆಂಟಿಮೀಟರ್ ಮತ್ತು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವು 22 ಸೆಂಟಿಮೀಟರ್ ಆದರೆ ಆ ತ್ರಿಜ್ಯಾಂತರ ಖಂಡದ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ, ಹೌದಾ? ಹಂಗಾರೆ r is equal to 14 centimetre, L is equal to 22 centimetre, theta is equal to question mark. ಹಂಗಾರೆ L is equal to theta by 360 2 pi r. ಹಂಗಾರೆ L is equal to theta by ಏನಪ್ಪ ಅಂದ್ರೆ 2 ಮತ್ತು 360 ಕ್ಯಾನ್ಸಲ್ ಮಾಡಿದ್ವಿ. ಹಂಗಾರೆ 180 ಪೈ ಆರ್ ಆಯಿತು. ಹಂಗಾರೆ ಎಲ್ ಬೆಲೆ ಎಷ್ಟಿದೆ? 22 ಸೆಂಟಿಮೀಟರ್ ಇದೆ. Theta divide by 180 into pi ಬೆಲೆ 22/7 into R ಬೆಲೆ 14 ಸೆಂಟಿಮೀಟರ್ ಇದೆ, ಅದು 14 ತೊಗೊಂಡ್ವಿ. ಹಂಗಾರೆ 22 is equal to theta by 180, ಹೌದಾ? ಏಳು ಒಂದಲೇ ಏಳು ಎರಡಲೇ ಕಡ್ತಾ ಹೊಡೆದ್ವಿ, ಏಳು ಒಂದಲೇ ಏಳು ಎರಡಲೇ. ಹಂಗಾರೆ ಕಡ್ತಾ ಹೊಡೆದಾಗ ಏನಪ್ಪ ಅಂದರೆ ಉಳಿದಿದ್ದು ಏನಪ್ಪ ಅಂದರೆ 22 is equal to theta by 180 into 22 into 2. ಹಾಗಾದರೆ ಏನಪ್ಪ ಅಂದರೆ ಈ 180ಯನ್ನು ಆ ಕಡೆ ಹೋದರೆ, ಹೌದಾ, ಎಲ್ಲಂದರೆ LHS side ಹೋದರೆ 22 ಇಂಟು 180, ಆಮೇಲೆ 22 ಇಂಟು 2 ಏನಿತ್ತಲ್ಲ ಅದು ಡಿನಾಮಿನೇಟರ್ಗೆ ಬರ್ತದೆ. ಹಂಗಾರೆ ಈ 22 ಈ 22 ಕ್ಯಾನ್ಸಲ್ ಆಯಿತು, 2 ಆಮೇಲೆ 90, ಹೌದಾ? ಎರಡು ತೊಂಬತ್ತಲೇ 180, ಹೌದಾ? ಥೀಟಾ is equal to ಎಷ್ಟು ಬಂತು? 90 ಡಿಗ್ರಿ.
ಪ್ರಶ್ನೆ 24, -5 7 ಮತ್ತು -1 3 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ -5 7 x1 y1 ಅಂತ ತಗೋತೀವಿ, -1 3 x2 y2 ಅಂತ ತಗೋತೀವಿ. ದೂರ ಕಂಡುಹಿಡಿಯುವ ಸೂತ್ರ d is equal to root x2 minus x1 whole square plus y2 minus y1 whole square ಇದೆ. ಹಾಗಾದ್ರೆ ಡಿ is equal to ಅದರ ಬೆಲೆಯಲ್ಲಿ ತುಂಬ್ತೀವಿ, -1 minus into -5 whole square plus 3 minus 7 whole square. ಹಂಗಾರೆ ಏನಪ್ಪ ಅಂದರೆ -5 ಮೈನಸ್ ಏನಾಗ್ತದೆ ಪ್ಲಸ್ ಆಗ್ತದೆ. ಹಂಗಾರೆ -1 plus 5 whole square plus -4, ತ್ರೀಯಲ್ಲಿ -7 ಕಳೆದಾಗ ಎಷ್ಟು ಉಳಿತದೆ? -4 ಉಳಿತದೆ, ಹೋಲ್ ಸ್ಕ್ವೇರ್. ಹಂಗಾರೆ -1 plus 5 plus 4 ಉಳಿತು, 4 whole square plus -4 square. D is equal to root 4 square plus -4 square ಉಳಿತು. ಹಂಗಾರೆ 4 square 16, -4 square ಅದು ಪ್ಲಸ್ ಏನು 16 ಆಗ್ತದೆ. ಹಂಗಾರೆ d is equal to square root of 16 plus 16, 16 plus 16 ನಾವು ಹೆಂಗೆ ಬರ್ಕೋದಪ್ಪ ಅಂದರೆ 16 ಇಂಟು 2 ಅಂತ ಬರ್ಕೋಬೋದು, ಹೌದಾ? ಹಂಗಾರೆ d is equal to 16 square root ಹೊರಗಡೆ ತೆಗೆದ್ರೆ 4 4 16, 4 into square root 2 ಮಾನಗಳು, 4 square root 2 ಮಾನಗಳು. ಇನ್ನು ಪ್ರಶ್ನೆ, ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ 9 ಪ್ರಶ್ನೆಗಳು 27 ಅಂಕಕ್ಕಿದಾವೆ. ವಿಡಿಯೋ ತುಂಬ ಲೆಂದಿ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಅದನ್ನು ಮತ್ತೊಂದು ಕ್ಲಿಪ್ಪಲ್ಲಿ, ಯಾಕಂದರೆ ನಾನು ಮ್ಯಾಕ್ಸಿಮಮ್ maths 3 ಕ್ಲಿಪ್ಸ್ಗಳಲ್ಲಿ ಡಿಸ್ಕಸ್ ಮಾಡ್ತೀನಿ ಅನ್ನೋದು ನಿಮ್ಗೆ ಗುರ್ತಿದೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾದ್ರೆ, ಹೌದಾ? ಆದಷ್ಟು SSLC ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಳ್ರಿ ಅಂತ ಹೇಳ್ತಾ thank you, thank you so much.